ಶಾಸಕರ ನಿರ್ಲಕ್ಷ್ಯದಿಂದ ಗ್ರಾಮೀಣ ಹಾಗೂ ನಗರ ಭಾಗದಲ್ಲಿ ಕತ್ತಲೆ ಭಾಗ್ಯ. ಪ್ರಕೃತಿ ವಿಕೋಪದ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲು ಆಡಳಿತ ವ್ಯವಸ್ಥೆಯ ವೈಫಲ್ಯ. ಕಳೆದ ಮೂರು ತಿಂಗಳಿನಿಂದ ಮಹಿಳೆಯರ ಖಾತೆಗೆ ಜಮಾ ಆಗದ ಗೃಹಲಕ್ಷ್ಮಿ ಯೋಜನೆಯ ಹಣ. ರಸ್ತೆಗಳ ಹೊಂಡ ಗುಂಡಿ ತುಂಬಲು ಅನುದಾನ ಕೊರತೆ ಎದುರಿಸುತ್ತಿರುವ ಪಿಡಬ್ಲ್ಯೂಡಿ ಇಲಾಖೆ. ಆಶ್ರಯ ಯೋಜನೆಯಲ್ಲಿ ಮನೆ ನಿರ್ಮಿಸಿಕೊಂಡವರಿಗೆ ಬಿಡುಗಡೆಯಾಗದ ಹಣ. ಸರ್ಕಾರ ನಂಬಿ ಹಳೆ ಮನೆ ಕೆಡವಿ ಜೋಪಡಿಯಲ್ಲಿ ವಾಸಿಸುತ್ತಿರುವ ಬಡವರು. ಬಡವರ ಮನೆಗೆ ಭೇಟಿ ನೀಡಿ ಪರಿಹಾರ ದೊರಕಿಸುವ ಬದಲು ಕೇವಲ ಆದೇಶ ಮಾಡುತ್ತಿರುವ ಶಾಸಕರು. ಅಧಿವೇಶನವನ್ನು ವಿರೋಧ ಪಕ್ಷ ಟೀಕೆ ಮಾಡಲು ಉಪಯೋಗಿಸಿಕೊಂಡರೇ ಹೊರತು ಕ್ಷೇತ್ರದ ಅಭಿವೃದ್ಧಿ ಕುರಿತು ಮಾತನಾಡಲು ವಿಫಲರಾದ ಭೀಮಣ್ಣ. ಶಾಸಕ ಭೀಮಣ್ಣ ನಾಯ್ಕರನ್ನ ಟೀಕಿಸಿದ ಜಿಲ್ಲಾ ಕೋರ್ ಕಮಿಟಿ ಸದಸ್ಯ ಆರ್ ಡಿ ಹೆಗಡೆ ಜಾನ್ಮನೆ. ನಗರ ವ್ಯಾಪ್ತಿಯಲ್ಲಿ ಹೊಂಡಮುಕ್ತ ರಸ್ತೆ ಮಾಡಲು ಶಾಸಕರು ಅಧಿಕಾರಿಗಳಿಗೆ ಆದೇಶ ನೀಡಬೇಕು. ಸುದ್ದಿಗೋಷ್ಠಿಯಲ್ಲಿ ನಗರ ಮಂಡಲ ಅಧ್ಯಕ್ಷ ಆನಂದ್ ಸಾಲೇರ್ ಆಗ್ರಹ.
ಮೂರು ಎರಡೂವರೆ ಮೂರು ಗಂಟೆಗೆ ಅಲ್ಲಿ ಸೈನ್ಯ ಬಂದು ತನ್ನ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದೆ. ಹಾಗಾಗಿ ಎಲ್ಲೂ ತನ್ನ ಕ್ಷೇತ್ರದಲ್ಲಿ ಆಗಿರುವಂಥದ್ದನ್ನು ಅವರು ನಿರ್ಲಕ್ಷ್ಯ ಮಾಡಿಲ್ಲ, ಅದಕ್ಕೆ ಆದ್ಯತೆಯನ್ನು ಕೊಟ್ಟಿರುವಂಥದ್ದು. ಆರ್ ಬಿ ಐ ಬಗ್ಗೆ ಮೇಲೆ ಕ್ರಮ ಆಗಬೇಕು ಅನ್ನುವಂಥದ್ದನ್ನು ಅವರು ಯಾರಿಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಮತ್ತು ಸಚಿವರಿಗೆ ಮಾತಾಡ್ತೇನೆ ಹೇಳಿದ್ರೆ ಅದನ್ನು ಖಂಡಿತ ಅವರು ಮಾತನಾಡಿದ್ದಾರೆ. ಆದರೆ ನಮಗೆ ಎದುರಿಗೆ ಕಾರಣವಾಗಿ ತತ್ಕ್ಷಣ ಸೈನ್ಯವನ್ನು ಕೊಟ್ಟಿರುವ ಕಳಿಸಿರುವಂಥದ್ದು ಮತ್ತು ಆ ಘಟನೆ ನಡೆದ ಸಂದರ್ಭದಲ್ಲಿ ಅಲ್ಲೇ ಇದ್ದು ಅಲ್ಲಿ ಬೇಕಾದಂಥ ಜಿಲ್ಲಾಡಳಿತದ ಜೊತೆ ನಿರಂತರ ಸಂಪರ್ಕ ಇದ್ದು ಏನೇನು ಕ್ರಮ ತಗೋಬೇಕು ಅನ್ನುವಂಥದ್ದು ಸೂಚನೆ ಮಾಡಿದ್ರು ನಿಮಗೆ ಇದೆ.
ಆದರೆ ರಾಷ್ಟ್ರೀಯ ದುರಂತ ಶಿರೂರು ಘಟನೆ ಏನಿದೆ, ರಾಷ್ಟ್ರೀಯ ದುರಂತ.
ಸರಿ.
ಹನ್ನೆರಡು ಹದಿಮೂರು ದಿನಗಳ ಕಾಲ ಒಂದು ರಾಷ್ಟ್ರೀಯ ಹೆದ್ದಾರಿ ತನ್ನ ಇತಿಹಾಸದಲ್ಲಿ ಹೆದ್ದಾರಿ.
ಇತಿಹಾಸದಲ್ಲೇ ಬಂದಾಗಿದ್ದಿಲ್ಲ. ಇಂಥ ಒಂದು ಮೇಜರ್ ಇವೆಂಟು ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಲಿಂಕ್ ಆಗ್ತಕ್ಕಂಥ, ಗೋವಾ ಟು ಕೇರಳ, ತಮಿಳುನಾಡು ತನಕ ಲಿಂಕ್ ಆಗ್ತಕ್ಕಂಥ ದಾರಿ ತಮಿಳುನಾಡು, ಈ ಪ್ರಸ್ತಾಪವನ್ನ ಆ, ಒಂದು ಎರಡು ಮೂರು ರಾಜ್ಯಕ್ಕೆ ಸಂಬಂಧಪಟ್ಟ ಇಶ್ಯೂ ಇದು. ಪ್ರಸ್ತಾಪವನ್ನ ಮಾಡದೇನೆ ಕೇವಲ ಆ, ವಾಲ್ಮೀಕಿ ಹಗರಣ ಮಾತ್ರ ಮಾಡಿದ್ದು ಕ್ಷೇತ್ರದ ಜನತೆಗೆ ಮತ್ತು ಜನರ ಹಿತಕ್ಕೆ ಮಾಡಿದ ದ್ರೋಹ ಅಲ್ವಾ?
ಅಲ್ಲ, ಅದಕ್ಕೆ ಸ್ಪಂದನೆ ಅದನ್ನು ಸ್ಪಂದನೆ ಮಾಡ್ಕೊಂಡು ಅವ್ರು ಮಾಡಿದ್ದಾರೆ. ಒಂದು ಸೈನ್ಯನ ಕಳಿಸಿದಾರಲ್ಲ, ಈಗ ಅದಕ್ಕೆ ಸಂಬಂಧಪಟ್ಟಂತೆ ತ್ವರಿತ ಕಾರ್ಯಾಚರಣೆ ಆಗಬೇಕು, ಸಹಾಯ ಮಾಡಬೇಕು ಅನ್ನೋಂಥದ್ದನ್ನು ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ವಿವರವಾಗಿ ಹೇಳಿದ್ದಾರೆ. ಅಂದ್ರೆ ಎಲ್ಲೋ ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ಅದನ್ನು ಹೇಳಿದ್ದಾರೆ ಅಂತಂದ್ರೆ ಬರೀ ಸೈನ್ಯ ಕಳಿಸಿ ಅಂತಲ್ಲ, ಅಲ್ಲಿ ಏನೇ ನಡೆದಿದೆ ಅಂತ ಸಂಪೂರ್ಣ ವಿವರವನ್ನು ಕೊಟ್ಟು ಬಹುಶಃ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಇದನ್ನ ವ್ಯವಸ್ಥಿತವಾಗಿ ಹ್ಯಾಂಡಲ್ ಮಾಡ್ತಾ ಇಲ್ಲ ಅಂತ ಸೂಚನೆ ಬಹುಶಃ ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ಆಗಿರ್ಬೋದು. ನಮಗೆ ಗೊತ್ತು ಕಾರ್ಯಾಚರಣೆ ಎಷ್ಟು ನಿಧಾನಗತಿಯಲ್ಲಿ ಇತ್ತು ಅಂತ. ಆದರೆ ಸೈನ್ಯ ಬಂದ ನಂತರದಲ್ಲಿ ಅದಕ್ಕೆ ಬೇಕಾದ ಎಲ್ಲವನ್ನೂ ಸೈನ್ಯ ಬಂದು ಅವರು ಏನು ಲೀಡ್ ತಗೊಂಡ ಮೇಲೆ ಬೇರೆ ಬೇರೆ ತಂತ್ರಜ್ಞಾನ ಉಪಯೋಗಿಸಿಕೊಂಡು ಎಲ್ಲವನ್ನೂ ಮಾಡಿದರು. ಹಾಗಾಗಿ ಸಂಸದರು ಅದಕ್ಕೆ ಏನೇನು ಸ್ಪಂದನೆ ಮಾಡಬೇಕೋ, ಅದಕ್ಕೆ ಏನೇ ಕ್ರಮ ತಗೊಳ್ಬೇಕೋ ಖಂಡಿತ ತಗೊಂಡಿದ್ದಾರೆ.
ಒಂದು ದಿನಕ್ಕೆ ಎರಡು ದಿನಕ್ಕೆ ಬೇಡ, ಎಂಟು ದಿನಕ್ಕೆ ಒಂದಿನ ನೀರು ಬಿಡ್ತಿದ್ರು. ಇವತ್ತು ಇಂಥ ಮಳೆಗಾಲ ಆಗಿ ಎಲ್ಲ ಹಳ್ಳ ಕೊಳ್ಳ ಕೆರೆಗಳೆಲ್ಲ ತುಂಬಿದಾವೆ. ಆದರೂ ಇವತ್ತು ಟ್ಯಾಂಕರಲ್ಲಿ ನೀರು ಕೊಡೋ ಪರಿಸ್ಥಿತಿ ಬಂದಿದೆ. ಕಾರಣ ಕೇಳಿದ್ರೆ, ನಾವು ಅದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಕೇಳಿದ್ರೆ, ಕರೆಂಟ್ ಇಲ್ಲ ಸರ್, ಕರೆಂಟು ಇಲ್ಲ, ಅಲ್ಲಿ ಹತ್ತು ಮರ ಮುರಿದು ಬಿದ್ದಿದೆ, ಇಲ್ಲಿ ಎಂಟು ಲೈಟಿನ ಕಂಬ ಮುರಿದು ಬಿದ್ದಿದೆ. ಹಾಂ, ಜವಾಬ್ದಾರಿ ಯಾರ್ದು? ಇವತ್ತು ನೀವು ನೀರಿನ ಬಿಲ್ ತುಂಬಿಲ್ಲ ಅಂತಂದರೆ ಅವರಿಗೆ ವರ್ಷಕ್ಕೊಂದ್ಸರಿ ಹೋಗಿ ಮನೇಲಿ ಕುತ್ಕೊಳ್ತೀರಾ, ನೀವು ನಲ್ಲಿ ಕಟ್ ಮಾಡ್ತೇವೆ, ನೀವು ನೀರಿನ ಬಿಲ್ ತುಂಬಿಲ್ಲ, ನೀರಿನ ಕರ ತುಂಬಿಲ್ಲ, ಮನೆ ಟ್ಯಾಕ್ಸ್ ತುಂಬಿಲ್ಲ ಅಂತೇಳಿ. ಇದಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳನ್ನು ಹಿಡ್ಕೊಂಡು ಮಾನ್ಯ ಶಾಸಕರು ಇದರ ಗಂಭೀರತೆಯನ್ನು ಯಾವ ರೀತಿ ಇದೆ ಅಂತಂದರೆ, ಇವತ್ತು ನಾವು ವಾರ್ಡಿಗೆ ಹೋಗ್ಲಿಕ್ಕಿಲ್ಲ. ಇಡೀ ನಗರದಲ್ಲಿ ಸಂಚಾರ ಮಾಡಿದ್ರೆ ಏನ್ರಿ ನಿಮ್ಮ ಪರಿಸ್ಥಿತಿ, ನಮ್ಮ ಪರಿಸ್ಥಿತಿ ಅಂತಾರೆ. ನಮಗೆ ಇವತ್ತು ಕುಡಿಲಿಕ್ಕೆ ನೀರಿಲ್ಲ. ನಮಗೆ ರಾತ್ರಿ ಐದು ಗಂಟೆ ಬೆಳಗ್ಗೆ ಫೋನ್ ಮಾಡ್ತಾರೆ, ಸರ್ ಐದು ಗಂಟೆ ನೀರು ಬಿಡ್ತಾ ಇದ್ರು, ಇವತ್ತು ನೀರು ಬಿಡ್ತಾ ಇಲ್ಲ, ನಮಗೆ ಎಂಟು ದಿನ ಆಯಿತು, ನಾವೇನು ಉತ್ತರ ಕೊಡಬೇಕು, ಸಾರ್ವಜನಿಕರಿಗೆ ಏನು ಉತ್ತರ ಕೊಡಬೇಕು? ಇದು ಜವಾಬ್ದಾರಿ ಶಾಸಕರು. ಯಾಕೆ ಕೇಳಿದ್ರೆ, ನಾವು ನಗರಸಭಾ ಸದಸ್ಯರಾಗಿ ಹೆಚ್ಚು ಕಡಿಮೆ ಏಳು ವರ್ಷ ಆಯಿತು. ಯಾಕಂದರೆ ಎರಡೂವರೆ ವರ್ಷ ಏನೋ ಒಂದು ಅಧಿಕಾರ ಇಲ್ಲದೆ ಇದ್ವಿ. ಏಳು ವರ್ಷದಲ್ಲಿ ಆರು ವರ್ಷ ಇಂಥ ನಮಗೆ ಸಿಚುವೇಶನ್ ಬಂದಿಲ್ಲ. ಈಗ ನಾನು ನಗರ ಮಂಡಲದ ಅಧ್ಯಕ್ಷನಾಗಿ ನಮ್ಮ ಮಾನ್ಯ ಶಾಸಕರಿಗೆ ನಾನು ಆಗ್ರಹ ಮಾಡ್ತೇನೆ, ಸಾರ್ವಜನಿಕರ ಮೂಲಭೂತ ಸೌಕರ್ಯ ಕೊಡಿ. ರಸ್ತೆ ಹೊಂಡ ಮೊನ್ನೆ ಒಂದು ಇಲ್ಲೇ ನಿಮ್ಗೆ ಗೊತ್ತಿದೆ, ತಾವೆಲ್ಲ ಓಡಾಡೋದು ಮಿತ್ರರೇ, ತಾವೆಲ್ಲ ಅದೇ ರೋಡಲ್ಲಿ ಓಡಾಡ್ತೀರಾ ಮರಟಿಕೊಪ್ಪ ಭಾಗದಲ್ಲಿ. ರಸ್ತೆ ಎಷ್ಟು ಅವಾಂತರ ಆಗಿತ್ತು ಅಂತಂದ್ರೆ, ನಾವು ನಂತರ ಹೋಗಿ ಕುಂದಿರ್ಸ್ಕೊಂಡು ಮಾತಾಡಿ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿ ಅದನ್ನು ಹೊಂಡ ತುಂಬಂತ ಕೆಲಸ ಮಾಡ್ಬೇಕು ನೀವು, ಇಲ್ಲದೆ ಹೋದ್ರೆ ಸಾರ್ವಜನಿಕರು ರೊಚ್ಚಿಗೆ ಹೇಳ್ತಾರೆ ಅಂತ ಹೇಳಿ ಹೇಳಿದ್ವಿ. ಏ ಬೇಡ, ಅದನ್ನು ಮಾಡೋದು ಬೇಡ, ನಾವು ಮಾಡ್ತೇವೆ ಹೇಳಿ. ಅದೇನೋ ಅಂತಾರಲ್ಲ, ಈ ತ್ಯಾಪೆ ತುಂಬೋ ಕೆಲಸ ಮಾಡೋದು. ಇವತ್ತು ನೋಡಿ ಪರಿಸ್ಥಿತಿ ಎಷ್ಟಾಗಿದೆ. ಬೆಳಗ್ಗೆ ಪಾಪ ಈ ಶಾಲಾ ಮಕ್ಕಳು ಮೊದಲೇ ಟೈಮ್ ಆಗಿರ್ತದೆ ಅವರಿಗೆ, ಹೋಗ್ಬೇಕಾದ್ರೆ ಹಿಂಗೆ ಮಳೆ ಬರ್ತಾ ಇರ್ತದೆ, ಮ್ಯಾಲ್ ಛತ್ರಿ ಹಿಡಿಯೋದು ಬಿಟ್ಟು ಕೆಳಗೆ ಛತ್ರಿ ಹಿಡಿಬೇಕು ಅವರು. ಯಾಕೆ ಕೇಳಿದ್ರೆ ರಾಡಿ ಹಾರ್ತದೆ ಮೈಗೆ.
ಬರೇ ಮರಾಠಿಕೊಪ್ಪ ಭಾಗ್ಯ ಒಂದೇ ಅಲ್ಲ, ಇಡೀ ಸಿರ್ಸಿ ನಗರದ ಪರಿಸ್ಥಿತಿ ಇದಾಗಿದೆ. ಎಲ್ಲಿ ನೋಡಿದ್ರಲ್ಲ ಮರ ಬೀಳ್ತಾ ಉಂಟು, ಎಲ್ಲಿ ನೋಡಿದ್ರಲ್ಲಿ ಮರ ಬೀಳ್ತಾ. ಈಗ ಹೇಳಿದ್ರು ನಮ್ಮ ಮುಖಂಡರೊಬ್ರು ಹೇಳಿದ್ರು, ಅದಕ್ಕೆ ಪೂರ್ವಭಾವಿಯಾಗಿ ಮಳೆಗಾಲದ ಪೂರ್ವಭಾವಿ ತಯಾರಿ ಮಾಡಬೇಕು ಅಂತೇಳಿ. ಅದಕ್ಕೆ ಪ್ರತಿ ವರ್ಷ ಪೂರ್ವಭಾವಿ ತಯಾರಿಯಾಗಿ ಮಳೆ ಗಾಳಿ ಬಂದ್ರೆ ಮರ ಗಿರ ಬೀಳ್ತದೆ, ಲೈಟಿಂಗ್ ಕಂಬ ಹಾಳಾಗ್ತದೆ, ಮುರಿತದೆ, ಕರೆಂಟ್ ಹೋಗ್ತದೆ ಅಂತೇಳಿ ಅದನ್ನೆಲ್ಲ ಮೊದಲೇ ಕಟಿಂಗ್ ಮಾಡ್ತಿದ್ರು. ಈ ವರ್ಷ ಏನೂ ಇಲ್ಲ. ಯಾಕಿಲ್ಲ ಕೇಳಿದ್ರೆ ಅನುದಾನ ಇಲ್ಲ. ನಾವು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ ದುಡ್ಡು ಬಂದಿಲ್ಲ, ಸರ್ ದುಡ್ಡು ಬಂದಿಲ್ಲ, ಟೆಂಡರ್ ಕೊಡುವನಂದ್ರೆ ದುಡ್ಡು ಬಂದಿಲ್ಲ. ಇವತ್ತು ಮೊದಲೇ ಏನು ಟೆಂಡರ್ ತಗೊಂಡು ಕೆಲಸ ಮಾಡಿದಾನೆ ಅವನಿಗೆ ದುಡ್ಡಿಲ್ಲ, ಎಲ್ಲಿ ಕೆಲಸ ಮಾಡ್ತಾನ ಅವನು? ಹಾಗಾಗಿ ನಾವು ತಮ್ಮ ನಮ್ಮ ಪತ್ರಿಕಾ ಮಿತ್ರರ ಮೂಲಕ ಇದನ್ನು ನಾವು ಆಗ್ರಹ ಮಾಡ್ತೇವೆ ಸಿರ್ಸಿ ನಗರ ಮಂಡಲದ ವತಿಯಿಂದ, ಬಿ ಜೆ ಪಿ ಪಾರ್ಟಿ ವತಿಯಿಂದ. ಆದಷ್ಟು ಬೇಗ ಶಾಸಕರು ಇದ್ರ ಬಗ್ಗೆ ಹೆಚ್ಚಿನ ಗಮನ ವಹಿಸಿ, ಈಗ ಅವ್ರು ಹೇಳ್ದಂಗೆ ವಿರೋಧ ಪಕ್ಷದ ಮೇಲೆ ಬರೇ ಗೂಬೆ ಕುಳಿಸೋದಲ್ಲ. ಇವತ್ತು ನಾವು ನಿಮಗೆ ಸೂಪರ್ವೈಸರ್ ಆಗಲಿ ಶಾಸಕರು ಮಾಡಿಲ್ಲ. ನಮ್ಮ ಕಾಗೇರಿಯವರು ತಂದ ಅನುದಾನದಲ್ಲಿ ನೀವು ಸೂಪರ್ವೈಸರ್ ಕೆಲಸ ಮಾಡ್ತಾನೆ ಇದ್ದೀರಿ, ನಾವು ಈಗೂ ಹೇಳ್ತೇವೆ, ಅದನ್ನು ಬಿಟ್ಬಿಡಿ. ಅದನ್ನು ಬಿಟ್ಟು ಶಾಸಕನಾದವರು ತಾವೇನು ಮಾಡಬೇಕು, ತಾವೇನು ಅನುದಾನ ತರಬೇಕು ಅದನ್ನು ತಂದು ಇವತ್ತು ನೀವು ಒಂದೇ ಒಂದು ಗುದ್ಲಿ ಪೂಜೆ ಮಾಡಿದ್ರೆ ತೋರಿಸ್ರಿ. ಒಂದು ವರ್ಷದ ಎರಡು ತಿಂಗಳಲ್ಲಿ ಒಂದೇ ಒಂದು ಗುದ್ಲಿ ಪೂಜೆ ಮಾಡಿದ್ದೀರಾ? ಹೊಸ ಕಟ್ಟಡಕ್ಕಾಗಲಿ, ಯಾವುದೇ ಒಂದು ಸಭಾಭವನಕ್ಕಾಗಲಿ, ಯಾವ್ದಾರು ಒಂದು ಗುದ್ಲಿ ಪೂಜೆ ಮಾಡಿದ್ರೆ ತೋರಿಸಿ. ಅದನ್ನು ಮಾಡಿ, ಅದನ್ನು ಮಾತಾಡಿ. ಜನ ತಮ್ಮನ್ನು ಆರ್ಸ್ ಕಳಿಸಿದ್ದಾರೆ. ಯಾಕೆ ಕೇಳಿದ್ರೆ, ಇರ್ಲಿ, ಬದಲಾವಣೆ ಬಯಸ್ತಾ ಇದ್ರು, ಇವತ್ತು ಬದಲಾವಣೆ ಆಗಿದೆ ಅಲ್ಲ, ಬದಲಾವಣೆನ ನೀವು ಹೇಗೆ ಬದಲಾವಣೆ ಮಾಡ್ತೀರಿ ಅದು ನೀವು ನೀವು ಉತ್ತರ ಕೊಡಿ ಅದು. ಹಾಗಾಗಿ ತಮ್ಮ ಮೂಲಕ ನಾವು ತಮ್ಮ ಹತ್ರ ಕೇಳ್ಕೊಳ್ತೇವೆ, ಮಾನ್ಯ ಶಾಸಕರೇ, ಇದನ್ನ ಆದಷ್ಟು ಲಘು ನಮ್ಮ ಸಿರ್ಸಿ ಜನತೆಗೆ ಹೊಂಡಮಯ ಮುಕ್ತವಾದ ಒಂದು ರಸ್ತೆಯನ್ನ ಆಗ್ಲಿಕ್ಕೆ ತಾವು ಆದಷ್ಟು ಲಘು ಅನುಕೂಲ ಮಾಡಿಕೊಡ್ಬೇಕಾಗಿ ಕೇಳ್ತಾ ಇದ್ದೇವೆ. ಮತ್ತೊಂದೇನು ಕೇಳಿದ್ರೆ, ಈಗ ಬರೋದು ಚೌತಿ ಹಬ್ಬ. ಈ ಚೌತಿ ಹಬ್ಬದಲ್ಲಿ ಪ್ರತಿಯೊಂದು ಏರಿಯಾದಲ್ಲೂ ಪ್ರತಿಯೊಂದು ಮನೆ ಮನೆಗಳಲ್ಲೂ ಗಣಪತಿ ಹಬ್ಬನ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾವ ರೀತಿ ಗಣಪತಿ ಒಯ್ಯೋದು ನೀವೇ ನೋಡಿ ಸ್ವಲ್ಪ. ತಾವು ಸ್ವಲ್ಪ ಹೊರಗಡೆ ಬನ್ನಿ, ಹೋಗಲು ಉರ್ದು ಶಾಲೆ ಸುತ್ತಮುತ್ತಲು ಅಲ್ಲಿ ಹೋದ್ರಿ ನಿನ್ನೆ ಇದೆ ನಮ್ ಗೌರವ ಇದೆ ನಿಮ್ಮ ಮೇಲೆ. ಯಾಕೆ ಕೇಳಿದ್ರೆ ಅದು ಅದು ಒಂದು ಶಾಲೆನೆಯ ಮಕ್ಕಳ ಹಿತರಕ್ಷಣೆ ನಮ್ಮೆಲ್ಲ.
ಹಾಗೆ ಕಳೆದ ಕಾಲದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ತಮ್ಮ ಒಂದು ಪ್ರಯತ್ನದಿಂದ ಅರಣ್ಯದಲ್ಲಿ ವಾಸಿಸುತ್ತಿದ್ದ ನಂಬರು ಯಾರಿಗಿದೆಯಾ ಅವರಿಗೆ ಮತ್ತು ಫಲಾನುಭವಿಗಳಿಗೆ ಅಂತ ಐದು ಸಾವಿರ ಮನೆಗಳನ್ನು ತಂದಿಟ್ಟಿತ್ತು. ನಂತರ ಚುನಾವಣೆ ಬಂತು, ಆ ಪ್ರಯತ್ನ ಬಂದಾಯಿತು. ಈಗಿನ ಶಾಸಕ ಭೀಮಣ್ಣ ನಾಯ್ಕರು ಆ ಆದೇಶ ತಗೊಂಡು ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಸಹಜ, ಇವತ್ತು ಸರ್ಕಾರ ಕೊಡಲೇಬೇಕು.
ಇವರ ಆದೇಶ ಪತ್ರವನ್ನು ನಂಬಿಕೊಂಡು ಅಲ್ಲಿಯ ಫಲಾನುಭವಿಗಳು ಮನೆಯನ್ನು ಇದ್ದ ಮನೆಯನ್ನು ಕೆಡಕೊಂಡು ಅವರು ಫೌಂಡೇಶನ್ ಅನ್ನು ಮಾಡಿರೋದು ಒಂದು ಬಿಲ್ಲು ಇವತ್ತು ಪೇಮೆಂಟ್ ಅವರಿಗೆ ಆಗಿಲ್ಲ. ಒಂದೇ ಒಂದು ಬಿಲ್ ಪೇಮೆಂಟ್ ಆಗಿಲ್ಲ ಅವರಿಗೆ. ಮೊದಲನೇ ಕಂತಿನ ಹಣ ಇದ್ದ ಮನೆಯನ್ನು ಕೆಡ್ಕೊಂಡಿದ್ದಾರೆ, ಒಂದು ಪಕ್ಕದಲ್ಲಿ ಒಂದು ಜೋಪಡಿ ಹಾಕೊಂಡು ಬದುಕ್ತಾ ಇದ್ದಾರೆ. ಇದು ನಮ್ಮ ಗ್ರಾಮೀಣ ಭಾಗದಂಥ ಆಶ್ರಯ ಮನೆಗಳ ಫಲಾನುಭವಿಗಳ ಪರಿಸ್ಥಿತಿ. ಅರಣ್ಯ ಇಲಾಖೆಯವರು ರಸ್ತೆ ಬಿದ್ದಂಥ ಮರಗಳನ್ನು ಕಟಿಂಗ್ ಮಾಡೋದನ್ನು ನೀವು ನೋಡಿದ್ದೇವೆ, ಅನೇಕ ಸಂದರ್ಭದಲ್ಲಿ ಹೇಳಿದ್ದೇವೆ. ಅವರು ರಸ್ತೆ ಎಲ್ಲಿ ಬರತ್ತಾ ಆ ಟಾರೋಡಿ ಕಟ್ ಮಾಡಿರ್ತಾರೆ. ಮೊನ್ನೆ ನಾನೇ ನಿಮ್ಮದೇ ಆದಂಥ ಮಾಧ್ಯಮ ನೋಡಿದ್ರೆ ತಾಳುಕುಪ್ಪದಲ್ಲಿ ಈಗ ಪಕ್ಕದಲ್ಲಿ ಇರುವಂಥ ರಸ್ತೆ ಕಟ್ಟಾಗಿ ಒಬ್ಬ ಮರಣ ಹೊಂದಿದ ತಾಳುಕುಪ್ಪದಲ್ಲಿ ಅಂತಲೇ ಒಂದು ಪತ್ರಿಕೆಯಲ್ಲಿ ಓದಿರುವಂಥದ್ದು. ಈ ರೀತಿ ಪರಿಸ್ಥಿತಿ ನಮ್ಮ ಎಲ್ಲ ಗ್ರಾಮೀಣ ಭಾಗದಿಂದ ಹೇಳುವ ಪರಿಸ್ಥಿತಿ ಇದೆ. ಅರಣ್ಯ ಇಲಾಖೆಯವರ ಒಂದು ಕಾರ್ಯವೈಖರಿ. ಜೊತೆಗೆ K S R T C ಬಗ್ಗೆ ಹೇಳಿದ್ರೆ ನಾನು ಕೇಳಿದ ಪ್ರತಿ ದಿವಸ ಅಲ್ಲಲ್ಲಿ ಅಲ್ಲಲ್ಲಿ ಎರಡೆರಡು ಬಸ್ಗಳು ನಿಲ್ತವೆ. ಇವರು ಉಚಿತ ಒಂದ್ ಕಡೆ ಕೊಟ್ಟಿದ್ದಾರೆ, ಆದ್ರೆ ಆ ಉಚಿತ ಹಾಕೊಂಡು ಆ ಬಸ್ ಹತ್ತಿದ್ರೆ ಅವರು ತಲುಪುವಂಥ ಮಾರ್ಗ ತಲುಪುದಿಲ್ಲ. ಸಿರ್ಸಿ ಬರಬೇಕು ಅಂದ್ರೆ ಅವರು ಹನುಮ ಅದು ಕೊಳಗಿ ಬೀಸ್ನಲ್ಲ ಹಾರುಗಾರಲ್ಲೇ ಇರ್ತಾರೆ ಬಿಟ್ಟು ಸಿರ್ಸಿ ಬರ್ಲಿಕ್ಕೆ ಆಗೋದಿಲ್ಲ. ಒಂದು ನಿರ್ವಹಣೆಗಳು ಇಲ್ಲ. ಕೇಳಿದ್ರೆ ಅವ್ರು ಕೇಳಿದ್ರೆ ರಸ್ತೆಗಳು ಸರಿ ಇಲ್ಲ, ಹಾಗ ಪಂಚರು ಅಂತಾರೆ. ಒಂದು ರಸ್ತೆ ಕಾರಣಕ್ಕೂ ಆಗಿರ್ಬೋದು ಮತ್ತು ಅವರ ಹತ್ರ ನಿರ್ವಹಣೆಗೆ ಯಾವುದೇ ರೀತಿಯ ಅನುದಾನದ ಕಾರಣಕ್ಕೂ ಸಹಿತ ಒಂದು ಆಗಿರುವಂಥದ್ದನ್ನು ನಾವು ನೋಡಿದ್ದೇವೆ. ಜೊತೆಗೆ ವಿಶೇಷ ಅನುದಾನ ತಂದಿದ್ದೇವೆ, ವಿಶೇಷ ಅನುದಾನ ತಂದಿದ್ದೇವೆ ಹೇಳುವಂಥದ್ದನ್ನು ಆಗಾಗ ಆಗಾಗ ಅವರ ವಕ್ತಾರರಿಂದ ಹಿಡಿದು ಎಲ್ಲರೂ ಹೇಳ್ತಾರೆ. ಆದ್ರೆ ಆ ವಿಶೇಷ ಅನುದಾನ ಯಾವುದು ಎಷ್ಟು ಹೇಳುವಂಥದ್ದನ್ನು ಇವತ್ತುವರೆಗೆ ಸ್ಪಷ್ಟಪಡಿಸ್ತಿಲ್ಲ. ಹಾಗಾಗಿ ನಾನು ಈ ಮಾಧ್ಯಮಗಳ ಮೂಲಕ ಹೇಳುವಂಥದ್ದು ನಮ್ಮ ಶಾಸಕರು ಹೇಳಬೇಕೋ ಅಥವಾ ಗೊತ್ತಿಲ್ಲ, ಅವರೇ ಹೇಳ್ತಾರೆ, ನನಗೆ ಸೂಪರ್ವೈಸರ್ ಹೇಳಬೇಕೋ ಗೊತ್ತಿಲ್ಲ. ಆದರೂ ನಾನು ಹೇಳ್ತೇನೆ, ಇಷ್ಟೆಲ್ಲ ಅವಾಂತರಗಳು ನಿಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಶಾಸಕರೇ, ನಿಮಗೆ ಅಧಿವೇಶನದಲ್ಲಿ ಒಂದು ಒಳ್ಳೆಯ ಅವಕಾಶ ಸಿಕ್ಕಿತ್ತು. ಆದರೆ ನೀವು ಅಧಿವೇಶನದಲ್ಲಿ ಕೇವಲ ಒಂದೇ ಒಂದು ಶಬ್ದದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ, ಅಡಿಕೆ ಬೆಳೆ ಉದುರದೆ ಹೇಳಿಬಿಟ್ಟು ಉಳಿದ ನಿಮ್ಮ ಸಮಯವನ್ನು ವಿರೋಧ ಪಕ್ಷದವರ ಮೇಲೆ ಟೀಕೆ ಮಾಡಲಿಕ್ಕೆ ನೀವು ಉಪಯೋಗಿಸ್ಕೊಡ್ತೀರಿ. ಆ ಮೂಡ ಹಗರಣದ ಬಗ್ಗೆ ಅವ್ರು ಮಾಡ್ತಾ ಇರುವಂಥ ಏನು ವಿರೋಧ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಎಲೆ ಚುಕ್ಕಿ ರೋಗಕ್ಕೆ ಫ್ರೀಯಾಗಿ ಅದನ್ನು ಸಿಂಪಡಣೆ ಮಾಡಲಿಕ್ಕೆ ಇಲಾಖೆಯಿಂದ ಒಂದು ಏನು ಔಷಧಿಗಳಿತ್ತು, ಅದು ಪೂರೈಕೆ ಸ್ಥಗಿತ ಆಗಿದೆ. ಇದು ನಮ್ಮ ಬೆಳೆಗಾರರದ್ದು. ಇನ್ನು ರೈತ ಗದ್ದೆ ಮಾಡುವಂಥ ನಮ್ಮ ಪೂರ್ವ ಭಾಗ ಇರ್ಬೋದು ಅಥವಾ ಎಲ್ಲ ಇರ್ಬೋದು, ಗದ್ದೆ ಮಾಡುವಂಥವರಿಗೆ ಒಂದು ಮಳೆಗಾಲದ ಕೃಷಿ ಯಂತ್ರದ ಜೊತೆಗೆ ನಾನೇ ಮಾಧ್ಯಮದಲ್ಲಿ ಹೇಳ್ಕೊಂಡು ಏನು ಬಾಡಿಗೆ ಕೃಷಿ ಯಂತ್ರಗಳೇನಿತ್ತು ಆ ಸ್ಕೀಮ್ ಧರ್ಮಸ್ಥಳದ ಒಂದು ಯೋಜನೆಯಡಿ ಕೃಷಿ ಯಂತ್ರಧಾರೆ ಅದು ಸಹಿತ ಇವತ್ತು ಯಾವುದೇ ರೀತಿಯ ಕೆಲಸ ಮಾಡದ ಸ್ಥಿತಿಗೆ ಹೋಗಿ ಮುಟ್ಟಿದೆ ಅನ್ನುವಂಥದ್ದನ್ನು ನಾವು ಕೇಳಿದ್ದೇವೆ. ಹಾಗಾಗಿ ಅಡಿಕೆ ಭಾಗದ ರೈತರ ಒಂದು ಗೋಳಾದರೆ ಭತ್ತದ ಗದ್ದೆ ನಡೆಸುವಂಥ ರೈತರ ಗೋಳು ಇನ್ನೊಂದಿದೆ. ಇನ್ನು P W D Z P ನಮಗೆ ಏನು ಮುಖ್ಯವಾದಂತಹ ಸಂಪರ್ಕ ಮಾಡಿ ಯಾವುದೇ ಅನುದಾನ ಅವರಿಗಿಲ್ಲ, ಯಾವುದೇ ಅನುದಾನ ಬಂದಿಲ್ಲ ಹೊಸದಾಗಿ. ಪಿ ಡಬ್ಲ್ಯೂ ಡಿ ಅವರು ರಸ್ತೆ ಹೊಂಡ ತುಂಬಲಿಕ್ಕೆ ನಾವೇ ನೋಡ್ತಾ ಇದ್ದೀವಿ. ನಗರದಲ್ಲಿ ಏನೇನಾದ ಅದನ್ನು ನಮ್ಮ ಅಧ್ಯಕ್ಷರು ಹೇಳ್ತಾರೆ. ರಸ್ತೆ ಗುಂಡಿಗಳನ್ನು ಮುಚ್ಚುವಂತಹಕ್ಕೂ ಅನುದಾನ ಅವರಿಗೆ ಲಭ್ಯತೆ ಇಲ್ಲ. ಜಡ್ ಪಿಗೆ ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಹದಿನೈದನೇ ಹಣಕಾಸಿನ ಒಂದು ಅನುದಾನವನ್ನು ಬಳಸ್ಕೊಂಡು ಇವರು ಕ್ರಿಯಾಯೋಜನೆಯನ್ನು ಮಾಡ್ತಾ ಇದ್ದಾರೆ ಬಿಟ್ಟು ಅದೊಂದು ಪಾರದರ್ಶಕತೆ ಇಲ್ಲ. ಎಲ್ಲೆಲ್ಲಿ ಯಾರು ಶಾಸಕರು ಅದನ್ನು ವಿತರಣೆ ಮಾಡಿದ್ರು ಅಂತ ಗೊತ್ತಿಲ್ಲ. ಆದರೆ ರಾಜ್ಯ ಸರ್ಕಾರದ ಒಂದು ರೂಪಾಯಿ ಅನುದಾನವು ಜಿಲ್ಲಾ ಪಂಚಾಯತಕ್ಕೂ ಇಲ್ಲ. ಹಿಂದೆ ನಮ್ಮ ಯಡಿಯೂರಪ್ಪನವರಿದ್ದಾಗ ಕೊಡುವಂಥ ಎರಡು ಕೋಟಿ, ತಾಲೂಕಾ ಪಂಚಾಯತ್ ಕೊಡುವಂಥ ಕೋಟಿ ಅನುದಾನ ಇವೆಲ್ಲವೂ ಸ್ಥಗಿತ ಆಗಿರೋದು ನಾವು ಕಂಡಿದ್ದೇವೆ. ಪಿ ಡಬ್ಲ್ಯೂ ಡಿ ರಸ್ತೆಯಲ್ಲಿ ಯಾವ ರಸ್ತೆಗಳು ಮೇಂಟೆನೆನ್ಸ್ ಇಲ್ಲ ಹಳ್ಳಿಗಳಿಗೆ. ನಾನು ಮೊನ್ನೆ ಪುನಃ ಇಲಾಖೆ ಜೊತೆ ಮಾತಾಡಿದೆ. ಕಳೆದ ಹದಿನೈದು ದಿವಸದಿಂದ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಕೊಳಗಿಬೀಸಿನ ದೇವಸ್ಥಾನದ ಎದುರುಗಡೆ ಚರಂಡಿ ಬ್ಲಾಕ್ ಆಗಿ ಪಿ ಡಬ್ಲ್ಯೂ ರಸ್ತೆಯು ಮಳೆ ಬಂದಾಗ ರಸ್ತೆ ಮೇಲೆ ಒಂದು ರೀತಿ ಒಂದು ದೊಡ್ಡ ನದಿಯ ರೂಪದಲ್ಲಿ ನೀರು ಹಾಕ್ತಾರೆ, ಅಪಾಯ ಇದೆ ಅಂತ ಹೇಳುವಂಥ ಗ್ರಾಮಸ್ಥರ ಸಂದರ್ಭದಲ್ಲಿ ನಾನು ಅಲ್ಲಿಯ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಮಾಡಿದಾಗ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿದರೆ ಇವತ್ತಿನವರೆಗೂ ಆ ಒಂದು ಚರಂಡಿಯನ್ನು ಕ್ಲೀನ್ ಮಾಡಲಿಕ್ಕೆ ಆಗದೇ ಇದ್ದ ಸ್ಥಿತಿಯಲ್ಲಿ ಅವರಿಂದ ಕೇಳಿದಾಗ ಅವ್ರು ಹೇಳ್ತಾರೆ, ಸರ್ ಅಲ್ಲೂ ಆಗಿದೆ ಇಲ್ಲ ಆಗಿದೆ, ಸಿಬ್ಬಂದಿಗಳ ಕೊರತೆ ಇದೆ ಅನ್ನುವಂಥದ್ದು ಅಲ್ಲೂ ಹೇಳ್ತಾರೆ. ಹಾರ್ಟಿಕಲ್ಚರ್ ಸಹಿತವಾಗಿ ಈ ಏನು ಈ ಹೊಳೆಯ ಬದಿಯಲ್ಲಿ ಅವರ ಹತ್ರ ಟೆಕ್ನಿಕಲ್ ಆಗಿರುವಂಥ ಯಾವ ಸಿಬ್ಬಂದಿಗಳು ಇಲ್ಲ. ಆ ಸಿಬ್ಬಂದಿಗಳ ಕೊರತೆಯನ್ನು ಮಾಡ್ತಾರೆ, ಅನುದಾನದ ಕೊರತೆ ಇದೆ, ಸಿಬ್ಬಂದಿಗಳ ಕೊರತೆಯೂ ಇರುವಂಥದ್ದು. ಜೊತೆಗೆ ಎಲ್ಲ ರೈತ ಸಂಕಷ್ಟಕ್ಕೆ ಏನಾದರೂ ಒಂದಿಷ್ಟು ಆರ್ಥಿಕವಾಗಿ ಇರಬೇಕು ಅಂತ ಅಂತಂದ್ರೆ ಹಾಲಿನ ಸಬ್ಸಿಡಿ ಏನು ಪ್ರೋತ್ಸಾಹಧನ ಇತ್ತು, ಒಂದು ವರ್ಷದಿಂದ ಸಬ್ಸಿಡಿ ಬಂದಿಲ್ಲ. ಗೃಹಲಕ್ಷ್ಮಿ ಯೋಜನೆ ಚುನಾವಣೆಯ ಮುಂಚೆ ನಿಮಗೆಲ್ಲರಿಗೂ ಗೊತ್ತಿದೆ, ಚುನಾವಣೆಯ ಮುಂಚೆ ಅಡ್ವಾನ್ಸ್ ಆಗಿ ಘೋಷಣೆ ಮಾಡಿದ್ರು. ಕಳೆದ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಬಂದಾಗಿದೆ. ಆವಾಗ ಕೊಟ್ಟರು, ಬಹುಶಃ ಕೇಂದ್ರ ಸರ್ಕಾರದವರು ಕೊಟ್ಟಿರುವಂತಹ ಒಂದು ಮೂರು ಸಾವಿರ ಕೋಟಿ ಅನುದಾನದಲ್ಲೂ ಕೊಟ್ಟರ, ಮೂರ ಅನುದಾನ ಕೊಟ್ಟರೆ ಗೊತ್ತಿಲ್ಲ, ಅಂತೂ ಬಂತು. ಅದು ನಮ್ಮ ಕಡೆಗೂ ಗೊತ್ತಿಲ್ಲ, ನಮ್ಗೆ ಹೇಳಬೇಕು ಕೇಂದ್ರ ಸರ್ಕಾರ ಕೊಟ್ಟಂತ ದುಡ್ಡಲ್ಲಿ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆದರೆ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಇಲ್ಲ. ಜೊತೆಗೆ.
Jungle.